ಈಗ ಒಪ್ಪಂದಕ್ಕ ನಮ್ಮ ಗೌಡ್ರು ಎರಡು ಕಡೆ ಗೌಡ್ರು, ನಮ್ಮ ಎರಡು ಕಡೆ ಬಣಕಾರು ಏನ್ ತೀರ್ಪು ಮಾಡ್ತಾರ ಅದ್ರ ಮ್ಯಾಗ ಬಂಡಾರ ಹಾಕ್ತಾವಪ್ಪ ನೀವು.
5 ವರ್ಷಕ್ಕೊಮ್ಮೆ ಹಬ್ಬ ಮಾಡಬೇಕು, 5 ವರ್ಷಕ್ಕೊಮ್ಮೆ ಹಬ್ಬ ಮಾಡಬೇಕು.
ಈಗ ಗೌಡ್ರು, ರೈತರು, ಬಣಕಾರರು ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡಿದ್ದೇವೆ. 5 ವರ್ಷಕ್ಕೊಂದ್ಸರಿ ಹಬ್ಬ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ರೈತರು ಎಲ್ಲರೂ ಸೇರ್ಕೊಂಡು ಹಬ್ಬ ತೀರ್ಮಾನ ಮಾಡಿದ್ದೇವೆ. 5 ವರ್ಷಕ್ಕೊಂದ್ಸರಿ ಹಬ್ಬ ಮಾಡಬೇಕು, ಬಿಟ್ಟು ಮಾಡೋಕ್ಕೆ ಅವಕಾಶ ಐತಿ. ಈ ಸರಿ 5 ವರ್ಷಕ್ಕೊಂದ್ಸರಿ, 5 ವರ್ಷಕ್ಕೊಂದ್ಸರಿ ಮಾಡಿದ್ರೆ ಅವಕಾಶ ಐತಿ.
ಎಕ್ಸಾಮ್ ಮುಗಿದ ಮೇಲೆ ಮಾಡಿದ್ರೆ 5 ವರ್ಷಕ್ಕೊಂದ್ಸರಿ ಅವಾಗ ಎಕ್ಸಾಮ್ ಮುಗ್ದಿರ್ತಾವೆ, ಅವಾಗ ಮಾಡೋಕೆ ಎಲ್ಲರಿಗೂ ಅನುಕೂಲ ಆಕತಿ. ಈ ಸರಿ ನಮಗೆಲ್ಲ ಅರ್ಜಿಗಳು ಭಾಳ ಬಂದದ್ದು, ಫೋನ್ ಬಂದದ್ದು, ಎಕ್ಸಾಮ್ ಇರ್ತಾವೆ, ನೀವು 5 ವರ್ಷಕ್ಕೆ ಮಾಡಿರಿ, ಇದನ್ನು ಮಾರ್ಚ್ ತಿಂಗಳು ಮಾಡಬೇಡ್ರಿ ಅಂತ. ಈಗ ಆಗಿದ್ದು ಭಾಳ ಒಳ್ಳೆ ಇದಾಯಿತು ಅಂತ ನಮ್ಮ ಅನಿಸಿಕೆ ಆಯಿತು.
ಈ ಸಾರಿ ಗ್ರಾಮ ದೇವತೆಯ ಹಬ್ಬ ಭಾಳ ವಿಜೃಂಭಣೆಯಿಂದ ನೆರವೇರಿದೆ. ಇದಕ್ಕೆಲ್ಲ ಭಕ್ತಾದಿಗಳು ಕಾರಣ. ನಮ್ಮ ತಾಲೂಕಿನಾದ್ಯಂತ ಅಮ್ಮನ ಒಂದು ದರ್ಶನಕ್ಕೆ ಎಲ್ಲೆಡೆ ಸಾವಿರಾರು ಜನರು ಭೇಟಿ ಕೊಟ್ಟಿದ್ದಾರೆ. ಅಮ್ಮನ ಆಶೀರ್ವಾದ ಸದಾ ಇರಲಿ, ಮಳೆ ಬೆಳೆ ಎಲ್ಲರೂ ಚೆನ್ನಾಗಿರಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
ಈ ಬಾರಿಯ ಗ್ರಾಮದೇವತೆ ಹಬ್ಬ ಅತ್ಯಂತ ವಿಜೃಂಭಣೆಯಿಂದ ಎಲ್ಲಿ ಯಾವುದಕ್ಕೂ ಚ್ಯುತಿ ಬರದೇ ಇರೋ ಹಾಗೆ ತುಂಬ ಚೆನ್ನಾಗಾಗಿದೆ. ಎಲ್ಲರ ನಗರದ ನಾಗರಿಕರ, ರೈತರ ಎಲ್ಲರ ಅಪೇಕ್ಷೆ ಮೇರೆಗೆ ಬರ್ತಕ್ಕಂಥ ಹಬ್ಬ ಮಕ್ಕಳ ಪರೀಕ್ಷೆಗೆ ತೊಂದರೆ ಆಗದೇ ಇರೋ ಹಾಗೆ ಎಲ್ಲ ಬಂಧು ಬಾಂಧವರು ಭಾಗವಹಿಸಿ ಅನ್ನೋ ದೃಷ್ಟಿಯಿಂದ ನಗರದ ಇಬ್ಬರು ಕಸಬಾ ಮತ್ತು ಮಾಜೇನಹಳ್ಳಿ ಗೌಡರು, ಶಾನ್ಭೋಗರು, ಬಣಕಾರರು, ಈ ಭಾಗದ ಎಲ್ಲ ರೈತರು ಸೇರಿ ಒಮ್ಮತದಿಂದ 5 ವರ್ಷ ಅಂದರೆ 4 ವರ್ಷ ಮುಗಿದು 5ನೇ ವರ್ಷಕ್ಕೆ ಬೀಳೋ ಸಮಯದಲ್ಲಿ ಹಬ್ಬವನ್ನು ಆಚರಿಸಬೇಕು ಅಂತ ತೀರ್ಮಾನ ಮಾಡಿದರೆ, ಇದರ ಮೂಲಕ ತಾಯಿಯ ಆಶೀರ್ವಾದ, ಆಕೆಯ ಕಾರುಣ್ಯದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಆಕೆಯ ಕಾರುಣ್ಯದಿಂದ ಮಳೆ ಬೆಳೆ ಚೆನ್ನಾಗಾಗಿ ನಮ್ಮ ರೈತರೆಲ್ಲ ಸುಖ ಸಮೃದ್ಧಿಯಿಂದ ಸಂತೋಷದಿಂದ ಹಬ್ಬ ಮಾಡೋಕ್ಕಾಗಲಿ ಅಂತ ಆ ತಾಯಿಯಲ್ಲಿ ಬೇಡ್ಕೊಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸ್ತಾ ಇದ್ದೀವಿ.
ಈಗ 3 ವರ್ಷಕ್ಕೊಮ್ಮೆ ಹಬ್ಬ ಮಾಡ್ತಿದ್ರು. ಈಗ ಕಸಬಾ ಗೌಡರು, ಮಾಜನಹಳ್ಳಿ ಗೌಡರು, ಶಾನ್ಭೋಗ್ರು, ಬಣಕಾರರು ಎಲ್ಲರೂ ಸೇರಿಕೊಂಡು, ರೈತರು ಎಲ್ಲರೂ ಸೇರ್ಕೊಂಡು ಈ ಹುಡುಗರು ಎಕ್ಸಾಮ್ ಇರ್ತವೆ, ಮನೆ ಮಕ್ಕಳು ಬರಲ್ಲ ಅನ್ನೋ ಒಂದು ಅಭಿಪ್ರಾಯಕ್ಕೆ ಹಬ್ಬವನ್ನು 5 ವರ್ಷಕ್ಕೊಮ್ಮೆ ಮಾಡಲು ಆನಂದಿಸುತ್ತೇವೆ.
ಈ ಹಬ್ಬವು ಈ ವರ್ಷದ ಹಬ್ಬವು ಗ್ರಾಮ ದೇವತೆಯ ಊರಮ್ಮ ಜಾತ್ರೆಯನ್ನು ಎಲ್ಲ ಭಕ್ತಾದಿಗಳು ಸೇರಿ ಗೌಡರು, ಬಣಕಾರರು, ಶಾನುಭೋಗರು ನಿರ್ಣಯ ತಗೊಂಡು 5 ವರ್ಷಕ್ಕೊಮ್ಮೆ ಮಾಡಲು ತೀರ್ಮಾನಿಸಿದ್ದಾರೆ. ಈ ಹಬ್ಬವು ಬಹಳ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಲಾಗಿದೆ. ಈ ಹಬ್ಬವು ಸಹ ಅದೇ ರೀತಿ ನಡೀತಿದೆ. ಎಲ್ಲರೂ ಭಕ್ತಾದಿಗಳು ಈ ಸಂದೇಶಕ್ಕೆ ಒಪ್ಪಂದ ಮಾಡಿಕೊಂಡು ಹಬ್ಬವನ್ನು ಆಚರಿಸಲು ತೀರ್ಮಾನಿಸಲಾಗಿದೆ.